ಎರೆಹುಳ ಗೊಬ್ಬರ ಮಾಡೋದು ಕಠಿಣ ಏನೂ ಇಲ್ಲ, ಆದ್ರೆ ಸ್ವಲ್ಪ procedure ನಿಮಗೆ ಫಾಲೋ ಮಾಡಬೇಕಾಗ್ತದೆ. ಅದು ಏನದ ಈ ವಿಡಿಯೋ ಒಳಗೆ ನೋಡ್ಕೊಂಬರ್ ಬರ್ರಿ. ಮೊಟ್ಟ ಮೊದಲಿಗೆಲ್ಲ ನಿಮಗೆ ಸಗಣಿ ಸೆಲೆಕ್ಷನ್ ಮಾಡ್ಬೇಕು. ಸಗಣಿ ಯಾವ ಥರ ಸೆಲೆಕ್ಷನ್? ಮಿನಿಮಮ್ 20ರಿಂದ 25 ದಿವಸದಿಂದ ಹಳೆ ಸಗಣಿ ನೀವು ತಗೋಬೇಕು. ಅದು ಸರಿಯಾಗಿ ತಂಪಾಗಿರ್ಬೇಕು. ಅದಕ್ಕೆ ಸರಿಯಾಗಿ ನೀರು ಹೊಡೆದು ತಂಪು ಮಾಡಬೇಕು. ಆ ನಂತರ ನೀವು ಎರೆಹುಳ ಗೊಬ್ಬರ ಇದು ಬೆಡ್ಡಿನೊಳಗೆ ಅದಕ್ಕೆ ಶಿಫ್ಟ್ ಮಾಡ್ಕೊರಿ. ಶಿಫ್ಟ್ ಯಾವ ಥರ ಮಾಡ್ಕೊಂಬದಂದ್ರೆ, ಒಂದರೆ ಜಮೀನು ಮ್ಯಾಗ ಅದು ಬೆಡ್ ಮಾಡ್ಕೊರಿ, ಇಲ್ಲಾಂದ್ರೆ ತೊಟ್ಟಿ ಕಟ್ಕೊರಿ, ಇಲ್ಲಾಂದ್ರೆ ರೆಡಿಮೇಡ್ vermicompost bag ಬರ್ತಾವೆ, ಅದ್ರೊಳಗೆ ನೀವು ಮಾಡ್ಬೋದು. ಆ ನಂತರ ಬರ್ತದೆ ನೆಕ್ಸ್ಟ್ ಸ್ಟೆಪ್. ಅದು ಏನಂದ್ರೆ ಎರೆಹುಳ ಬಿಡ್ಬೇಕು. ಅದ್ರೊಳಗೆ ಎರೆಹುಳ ನಿಮ್ಮ ಹತ್ರ ಇರಲಿಲ್ಲ ಅಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾವು ನಿಮಗೆ ಎರೆಹುಳ ಕಳಿಸ್ಕೊಡ್ತೇವೆ. ಎರೆಹುಳ ಬಂದ ನಂತರ ಅದು ಬೆಡ್ಡಿನಾಗ ನೀವು ಎರೆಹುಳ ಹಾಕ್ರಿ. ಎರೆಹುಳ ಹಾಕಿ ನಂತರ ಅದಕ್ಕೆ ಸರಿಯಾಗಿ ಕವರ್ ಮಾಡಿ, ಕವರ್ ಅಂದ್ರೆ ಅದ್ಮ್ಯಾಗ ಮುಚ್ಚಿರಿ. ಅಂದರೆ ಹುಲ್ಲದು ಮುಚ್ಚಿರಿ, ಇಲ್ಲಾಂದ್ರೆ ಗ್ರೀನ್ ನೆಟ್ ಮುಚ್ಚಿರಿ. ಮುಚ್ಚಿದ ನಂತರ ನೀವು ದಿನ ನೀರು ಹೊಡ್ರಿ. ಸ್ವಲ್ಪ ದಿವ್ಸ ನಂತರ ನಿಮಗೆ ಈ ಥರ ಎರೆಹುಳ ಗೊಬ್ಬರ ರೆಡಿ ಆಗ್ತದೆ. ಇದು ನಂದು ವಿಡಿಯೋ ಹ್ಯಾಂಗೆ ಅನ್ನಿಸ್ತು ನಂಗೆ ತಿಳಿಸ್ರಿ. ಮತ್ತು ಇದು ವಿಡಿಯೋ ಪಸಂದ್ ಬಂತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಮಟ್ಟಿಗೆ ನಂದು ಇದು ಒಂದು ವಿಡಿಯೋ ಶೇರ್ ಮಾಡಿರಿ. ಧನ್ಯವಾದಗಳು.